ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಚ ಹಸ್ತಚರಣಶ್ರವಣತ್ವಗಾಧೀನ್ ಪ್ರಾಣಾನ್ ನಮೋ ಭಗವತೇ ಪುರುಷಾಯ ತುಭ್ಯಂ ನಮೋ ಮಹದ್ಭ್ಯಃ. ಪರಮ ಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಪಾದಪದ್ಮಗಳಲ್ಲಿ ಶ್ರದ್ಧೆ, ಭಕ್ತಿ, ಗೌರವದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಎಲ್ಲ ವಿದ್ವಾಂಸರಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರವನ್ನು ಮಾಡ್ತಾ, ನಿಮ್ಮೆಲ್ಲರಿಗೆ ನನ್ನ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾಲ್ಕು ಮಾತುಗಳನ್ನ ಈ ಸಂದರ್ಭದಲ್ಲಿ ತಮಗೆ ಸಮರ್ಪಣೆ ಮಾಡ್ತೀನಿ. ಕೇವಲ 7-8 ವರ್ಷದ ಹಿಂದೆ ಈ ಪ್ರದೇಶದ ಒಳಗಡೆ ಬರೋದಕ್ಕೆ ಕಾಲುದಾರಿನೂ ಇಲ್ಲದೆ ಇರತಕ್ಕಂಥ ಬರೀ ಮುಳ್ಳು ಗಿಡಗಳ ಮಧ್ಯೆ ಕೈಯಲ್ಲಿ ಮಚ್ಚು ಹಿಡ್ಕೊಂಡು ದಾರಿ ಮಾಡಿಕೊಂಡು ಬರಬೇಕಾಗಿರತಕ್ಕಂಥ ಒಂದು ಪರಿಸ್ಥಿತಿಯಿಂದ 7-8 ವರ್ಷದೊಳಗೆ ಇಡೀ ಜಗತ್ತು ನಿಬ್ಬೆರಗಾಗತಕ್ಕಂಥ ವಿಷ್ಣುಗುಪ್ತ ವಿಶ್ವವಿದ್ಯಾನಿಲಯ ನಳನಳಿಸ್ತಾ ಇರತಕ್ಕಂಥದ್ದು ಇದು ನಮ್ಮ ಕಾಲದಲ್ಲಿ ನಾವು ಕಂಡಿರತಕ್ಕಂಥ ಪವಾಡ ಸದೃಶವಾಗಿರತಕ್ಕಂಥ ಅಘಟಿತ ಘಟನೆ ಇದು. ಎರಡನೇದು, ನೀವು ನೈಮಿಷಾರಣ್ಯ, ವೃಂದಾವನ, ಮಧುರ ಎಲ್ಲ ಕಡೆ ಹೋಗಿ ಬರ್ತಾ ಇದ್ದೀರಾ. ಅಲ್ಲಿ ವೇದವ್ಯಾಸರ ಸನ್ನಿಧಾನ ಇದೆ, ಋಷಿಮುನಿಗಳ ಸನ್ನಿಧಾನ ಇದೆ ನೈಮಿಷಾರಣ್ಯದಲ್ಲಿ, ಕೃಷ್ಣನ ಯಮುನೆಯ ಸನ್ನಿಧಾನ ಮಧುರಾ ವೃಂದಾವನದಲ್ಲಿದೆ. ಆದರೆ ಸೈಮಲ್ಟೇನಿಯಸ್ಲಿ ಅರ್ಬನೈಸೇಷನ್ ಕೂಡ ಆಗ್ತಾ ಇದೆ ನೈಮಿಷಾರಣ್ಯದಲ್ಲಿ, ಮಧುರಾ ವೃಂದಾವನದಲ್ಲಿ. ಆ ಯಾವ ಅರ್ಬನೈಸೇಷನ್ನು ಇಲ್ಲದೆ ಮತ್ತೊಮ್ಮೆ ನೈಮಿಷಾರಣ್ಯ ಮರುಸೃಷ್ಟಿ ಆಗಿದೆ ಎಲ್ಲಿ ಅಂತಂದರೆ ಇಲ್ಲಾಗಿದೆ ನೋಡಿ, ಇಲ್ಲಾಗಿದೆ ನೋಡಿ. ಇಲ್ಲಿ ಮಧುರಾ ವೃಂದಾವನದಲ್ಲಿ ಕೃಷ್ಣ ಪರಮಾತ್ಮನ, ಋಷಿ ಮುನಿಗಳ, ತಪಸ್ವಿಗಳ, ತೇಜಸ್ವಿಗಳ, ಬ್ರಹ್ಮರ್ಷಿಗಳ, ಮಹರ್ಷಿಗಳ ದಿವ್ಯ ಸಾನ್ನಿಧ್ಯ ಸನ್ನಿಧಾನ ಇನ್ನೂ ಇದೆ. ಆದರೆ ಆ ಸನ್ನಿಧಾನ ತುಂಬಿ ತುಂಬಿ ತುಳುಕ್ತಾ ಇರತಕ್ಕಂಥದ್ದು ಇಲ್ಲಿ ಯಾಕೆ ಅಂತಂದರೆ Shankaracharya ರು 3 ಬಾರಿ ಬಂದು ಓಡಾಡಿರತಕ್ಕಂಥ, ತಪಸ್ಸು ಮಾಡಿರತಕ್ಕಂಥ ಪರಮ ಪವಿತ್ರ ಸ್ಥಳ ಇದು. ಸಾಕ್ಷಾತ್ Shankaracharya ರು ಬಂದಿರತಕ್ಕಂಥ ಪರಮ ಪವಿತ್ರ ಸ್ಥಳ. ಪ್ರಾಚೀನ ಕಾಲದಿಂದ ಬಂದಿರತಕ್ಕಂಥ ಮಲ್ಲಿಕಾರ್ಜುನ ಇಲ್ಲಿ ಬರ್ತಾ ಇದ್ದಂಥವ್ರು ಸಾಮಾನ್ಯ ಹುಲುಮಾನವರು, ಪಾಮರರು ಮತ್ತು ಲೌಕಿಕರು ಬರೋಕ್ಕೆ ಸಾಧ್ಯವೇ ಇಲ್ಲ, ಬರೋ ಮನಸ್ಸು ಇರ್ತಿರ್ಲಿಲ್ಲ. ಬಂದಿದ್ದವರು ಸಾಧಕರು ಬರ್ತಾಯಿದ್ರು, ಸಂತರು ಬರ್ತಾಯಿದ್ರು, ಋಷಿಮುನಿಗಳು ಬರ್ತಾಯಿದ್ರು. ಅವ್ರಿಗೆ ಅನುಗ್ರಹ ಮಾಡೋದಕ್ಕೆ ಮಲ್ಲಿಕಾರ್ಜುನ ಇಲ್ಲಿದ್ದ. ಇಲ್ಲಿ ಇವತ್ತು ಇಡೀ ಜಗತ್ತು ಆಶ್ಚರ್ಯ ಪಡ್ತಾ ಇದೆ. ಮತ್ತೆ ನಮ್ಮ ಆರ್ಷೇಯವಾಗಿರತಕ್ಕಂತಹ, ಪ್ರಾಚೀನವಾಗಿರತಕ್ಕಂತಹ, ಅದ್ಭುತವಾಗಿರತಕ್ಕಂಥ ವಿಚಾರಗಳನ್ನು, ಜ್ಞಾನಗಳನ್ನು, ಚಿಂತನೆಗಳನ್ನು, ಶಾಸ್ತ್ರಗಳನ್ನು, ಕಾವ್ಯಗಳನ್ನು, ಸಾಹಿತ್ಯವನ್ನು, ಸಂಗೀತವನ್ನು, ಸಂಸ್ಕಾರವನ್ನು, ಸಂಸ್ಕೃತಿಯನ್ನು, ಸದಾಚಾರವನ್ನು, ಸದ್ವಿಚಾರವನ್ನು ತುಂಬಿ ತುಂಬಿ ಜಗತ್ತಿಗೆ ಕೊಡತಕ್ಕಂಥ ಕೇಂದ್ರ ಶಕ್ತಿಯ ವಿದ್ಯಾ ಗುರುಕುಲವಾಗಿ, ವಿಶ್ವವಿದ್ಯಾನಿಲಯವಾಗಿ ರೂಪಿತವಾಗ್ತಾ ಇರತಕ್ಕಂಥ ಸ್ಥಳ ಆಗಿದೆ ಈ ವಿಷ್ಣುಗುಪ್ತ ವಿದ್ಯಾಪೀಠ. ಇಲ್ಲಿ ಇವತ್ತು ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸಂಸ್ಥೆಯ ಬೆಂಗಳೂರು ಮತ್ತು ಹುಬ್ಬಳ್ಳಿ, ಮೈಸೂರು ವಿಭಾಗದ ಎಲ್ಲರೂ ಬಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ವಿ. ಸ್ವಾಮಿಗಳವರ ಪೂಜೆ ನೋಡಿದ್ವಿ. ಕಣ್ಣು ಮನಸ್ಸು ತುಂಬಿಕೊಂಡಿದ್ದೀವಿ ಇವತ್ತಿನ ದಿನ. ಮನಸ್ಸು ತುಂಬಿದೆ ಇವತ್ತಿನ ದಿನ. ಕೆಲವು ವರ್ಷಗಳ ಹಿಂದೆ ನಮ್ಮ ಜಿ.ವಿ. ಹೆಗ್ಡೆಯವರು, ನಮ್ಮ ಸ್ವಾಮಿಗಳು ಒಂದು ಸ್ಥಳ ramachandrapura mutt ಅಂತ ಇದೆ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಬಂದರು. ರಾಮಚಂದ್ರಪುರ ಮಠಕ್ಕೆ ಹೊಸನಗರ ಕೇಳಿದ್ದೆ, ಹೋಗಿಲ್ಲ, ಹೋದೆ. ಹೋದರೆ ಆಶ್ಚರ್ಯ ನನಗೆ, ಇವತ್ತು ಹೇಳ್ತೀನಿ, ನಿಮ್ಮ ಹೃದಯ ತುಂಬ ಹೇಳ್ತೀನಿ. ಹೋದರೆ ಸುತ್ತಲೂ ಗೋವುಗಳು ಹೇಗೆ ಕಾಮಧೇನು, ಅದು ಕಾಮಧೇನು ಅಂತಂದರೆ ಭಾರತೀಯರಿಗೆ ಒಂದು ಹಸು ಅಲ್ಲ, ಅದು 33 ದೇವತೆಗಳ ಒಡಲು ನಮ್ಮ ಕಾಮಧೇನು. ಕಾಮಧೇನು ಅಂತಂದ್ರೆ ನಮ್ಮೆಲ್ಲರಿಗೆ ಬಾಲ್ಯದಲ್ಲಿ ಹಾಲು ಕೊಟ್ಟು ನಮ್ಮನ್ನು ಸಾಕಿ ಸಲಹಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ತಾಯಿ ಮಾತೃಸ್ವರೂಪಿಣಿ ಗೋವು. ಅದಕ್ಕಿಂತ ಹೆಚ್ಚು ನಮಗೆ ಆದಿ ವ್ಯಾಧಿ ರೋಗ ರುಜಿನ ಗೊತ್ತಿಲ್ಲದೆ ಇರೋದು ವಿಚಿತ್ರಗಳು ಬಂದಾಗ ನಮಗೆ ಒಳ್ಳೆ ವೈದ್ಯ ಯಾರು ಅಂತಂದರೆ ಆ ಗೋಮೂತ್ರ, ಗೋಮಯ, ಅದು ವೈದ್ಯ ನಮಗೆ ಡಾಕ್ಟ್ರ್, ಅದು ನಮಗೆ ಪೂಜೆ ಮಾಡತಕ್ಕಂಥ ದೇವತೆ ಅದು. ಅದನ್ನು ನೋಡಿದೆ, ಏನು ಗೋವುಗಳ ಅದ್ಭುತ ಸ್ವರ್ಗನ ಕಂಡೆ. ಎರಡನೇದು ಅತ್ಯಂತ ಪ್ರಾಚೀನವಾಗಿರತಕ್ಕಂತಹ ಅದ್ಭುತವಾಗಿರತಕ್ಕಂಥ ಬೇಲೂರು, ಹಳೆಬೀಡು, ಸೋಮನಾಥಪುರಗಳನ್ನು ಮೀರಿಸತಕ್ಕಂಥ ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ಕಂಡೆ ನಾನಲ್ಲಿ. ಮೂರನೇದು ಝಳ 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 ಹರಿತಾ ಇರತಕ್ಕಂಥ ಪವಿತ್ರವಾಗಿರತಕ್ಕಂಥ ಶುದ್ಧವಾದ ಶುಭ್ರವಾದ ಸ್ವಚ್ಛವಾಗಿರತಕ್ಕಂಥ ಸ್ಫಟಿಕ ಸ್ಪಷ್ಟವಾಗಿರತಕ್ಕಂಥ ಶರಾವತಿಯನ್ನಲ್ಲಿ ಕಂಡೆ ನಾನಲ್ಲಿ. ಸುತ್ತಲೂ ಬೆಟ್ಟಗಳು ಪರ್ವತಗಳು ಇರತಕ್ಕಂಥ ಒಡಲನ್ನು ಮಡಿಲನ್ನು ಕಂಡೆ, ಹಸಿರನ್ನು ಕಂಡೆ. ಇದೆಲ್ಲ ಕಂಡು ಆಶ್ಚರ್ಯ ಸಂತೋಷ ಸಂಭ್ರಮ ಪಡ್ತಾ ಇರುವಾಗಲೇ ಆ ಸಂತೋಷಕ್ಕೆ ಕಣ್ಣು ಮುಚ್ಕೊಂಡೆ. ನನ್ನ ಕಿವಿಗೆ ಕೇಳಿಸ್ತು, ಆ ಪ್ರದೇಶದಲ್ಲಿ ಸಾವಿರಾರು ವರ್ಷದ ಹಿಂದೆ ಋಷಿ ಮುನಿಗಳು, ತಪಸ್ವಿಗಳು, ತೇಜಸ್ವಿಗಳು, ರಾಜರ್ಷಿಗಳು, ಬ್ರಹ್ಮರ್ಷಿಗಳು, ಮಹರ್ಷಿಗಳು ಅವರು ವಿಷ್ಣು ಸಹಸ್ರನಾಮದ ಮೂಲಕ ಮಾಡಿರತಕ್ಕಂಥ ತಪಸ್ಸಿನ ಧ್ವನಿಯ ತರಂಗಗಳನ್ನು ಕೇಳಿಸ್ಕೊಂಡೆ ನಾನಲ್ಲವತ್ತು.
ನನಗನ್ನಿಸ್ತು, ಇಷ್ಟು ಶಕ್ತಿ ಇದೆ ಅಂದರೆ ಇಲ್ಲೊಂದು ಇದೆಲ್ಲಕ್ಕೂ ಮಾತ್ರ ಶಕ್ತಿ ಒಂದಿರ್ಬೇಕಿಲ್ಲಿ ಅಂತ ಜಿ ವಿ ಹೆಗ್ಡೆ ಅವ್ರನ್ನ ಕೇಳಿದೆ, ಇಲ್ಲಿ ಏನಾದ್ರು ದೇವಸ್ಥಾನ ಇದೆಯೇನ್ರಿ ಅಂತ. ರಾಮದೇವ್ರ ದೇವಸ್ಥಾನ ಇದೆ, ಅದಲ್ಲ ರೀ, ಇನ್ಯಾವುದಾದ್ರೂ ಪ್ರಾಚೀನವಾಗಿರತಕ್ಕಂಥ ಶಕ್ತಿ ನೋಡಿ. ಈ ಗುಡ್ಡದ ಮೇಲೆ ಗೋವರ್ಧನ ಗಿರಿಧಾರಿ ಕೃಷ್ಣ ಇದ್ದಾನೆ. ಗುಡ್ಡದ ಮೇಲೆ, ಗುಡ್ಡದ ಮೇಲೆ ಗೋವರ್ಧನ ಗಿರಿಧಾರಿ ಕೃಷ್ಣ. ಅವನಿಗೆ ಬೆಳಗ್ಗೆ ಸುಪ್ರಭಾತ ಆಗದೆ ಅಲ್ಲಿನ ಗೋವುಗಳು ಅಂಬಾ ಅಂತ ಸುಪ್ರಭಾತ ಕೊಡುತ್ತವೆ. ಈ ಕಡೆ ಜುಳು ಜುಳು ಹರಿತಿರತಕ್ಕಂತಹ ಶರಾವತಿ, ಪರ್ವತ ಬೆಟ್ಟಗಳು, ಹಸಿರು, ನಿತ್ಯ ಹಸಿರು, ಎಲ್ಲಕ್ಕಿಂತ ಹೆಚ್ಚು ಚಂದ್ರಮೌಳೇಶ್ವರ. ಇದಕ್ಕಿಂತ ಅತ್ಯಂತ ಪವಿತ್ರಕ್ಕೆ ಪವಿತ್ರ, ಮಂಗಳಕ್ಕೆ ಮಂಗಳ, ಪಾವನಕ್ಕೆ ಪಾವನವಾಗಿರತಕ್ಕಂಥ ಸಾನ್ನಿಧಾನ, ಸಾನ್ನಿಧ್ಯ ಇನ್ನೆಲ್ಲಿ ಸಿಗುತ್ತೆ ಸ್ವಾಮಿ? ಇದನ್ನು ವಿಷ್ಣು ಸಹಸ್ರನಾಮ ಕ್ಷೇತ್ರ ಮಾಡಿ ಅಂತ ಪ್ರಾರ್ಥನೆ ಮಾಡಿಕೊಂಡೆ. ಅವರು ಪ್ರಾರ್ಥನೆ ಮಾಡ್ಕೊಂಬಾಗ ಧೈರ್ಯ ಬೇಕಲ್ಲ, ಅದಕ್ಕೆ ನನಗೆ ಸ್ವಲ್ಪ ಧೈರ್ಯ ತುಂಬೋದಕ್ಕೆ ನಾನು ಡಾಕ್ಟರ್ ಸೀತಾರಾಮ್ ಅವ್ರನ್ನ, KPನ, GV Hegde ಇವನ್ನೆಲ್ಲ ಕರ್ಕೊಂಡು ಸ್ವಲ್ಪ ಬ್ಯಾಕಪ್ ಮಾಡಿ, ಅಪ್ಪ ಸ್ವಾಮಿಗಳ ಹತ್ರ ಬಾಯ್ಬಿಟ್ಟು ಮಾತಾಡಬೇಕು ಏನು ಅಂತ ಸ್ವಾಮಿಗಳಿಗೆ ಹೇಳಿದೆ. ಸ್ವಾಮಿ, ಇಂಥ ವಾತಾವರಣ $100 ಬಿಲಿಯನ್ ಕೊಟ್ಟರು ಕೂಡ ಇದನ್ನು ಎಲ್ಲರೂ ತೋಡ್ತಾರೆ. ಸ್ವರ್ಗದಿಂದ, ನಂದ ಗೋಕುಲದಿಂದ, ನಂದನವನದಿಂದ, ವೈಕುಂಠದಿಂದ ಕರ್ಕೊಂಬರ್ಬೇಕಷ್ಟೇ ಹೊರತು ಪ್ರಪಂಚದಲ್ಲಿ ಎಷ್ಟು ಕೋಟಿ ಡಾಲರ್ ಕೊಟ್ಟರು ಪರ್ಚೇಸ್ ಮಾಡೋಕ್ಕಾಗದೇ ಇರತಕ್ಕಂಥ ಅಪೂರ್ವ, ಅಮೂಲ್ಯ, ಅದ್ಭುತವಾಗಿರತಕ್ಕಂಥ, ಅಮೋಘವಾಗಿರತಕ್ಕಂಥ ದೈವಿ ಶಕ್ತಿಯ ಸಾಕ್ಷಾತ್ಕಾರದ ಮಹಾ ಸನ್ನಿಧಾನ ಇಲ್ಲಿದೆ, ಎಲ್ಲೂ ಸಿಗುತ್ತೆ. ಇಲ್ಲಿ ಇಡೀ ಜಗತ್ತಿನ ಎಲ್ಲ ಸಾತ್ವಿಕರು, ಸಜ್ಜನರು ಬಂದು ವಿಷ್ಣು ಸಹಸ್ರನಾಮ ಸಮರ್ಪಣೆ ಮಾಡಿ ಜೀವನ ಧನ್ಯ ಧನ್ಯ ಮಾಡ್ಕೋಬೇಕು, ಮಾಡಿ ಸ್ವಾಮಿ ಅಂತ ಪ್ರಾರ್ಥನೆ ಮಾಡಿಕೊಂಡೆ. ಅವ್ರಿಗೆ ಅದೇನು ಒಂದೇ ಕ್ಷಣ ಅಷ್ಟೇ, ಅವರೆಲ್ಲ ಇಲ್ಲೇ ಇದ್ದಾರೆ, ಸೀತಾರಾಮು, KP, GV Hegde ಇದ್ದಾರೆ, ಕೇಳಿ. He did not take, he did not think, he did not blink, he did not take second, no second thoughts. ಅದಕ್ಕಿಂತ ಇನ್ನೇನಾಗಬೇಕು, ಅದಕ್ಕಿಂತ ಇನ್ನೇನಾಗಬೇಕು? ನನಗನ್ನಿಸ್ತು ಅವ್ರ ಜೀವ ತುಡಿತಾ ಇತ್ತು, ಅವ್ರ ಜೀವ ಮಿಡಿತಾ ಇತ್ತು, ವಿಷ್ಣು ಸಹಸ್ರನಾಮ ಕ್ಷೇತ್ರ ಮಾಡಿ ಅಂತ. ಅದಾದ 6 ತಿಂಗಳು ವರ್ಷದಲ್ಲಿ ಮತ್ತೆ ನನಗೆ ಹೇಳಿ ಕಳಿಸಿದ್ರು, ಏನು ಅಂತಂದರೆ, ವಿಷ್ಣು ಸಹಸ್ರನಾಮ ಸೋಪಾನ ಮಾಲೆ ಸಿದ್ಧವಾಗಿದೆ, ಬಂದು ಉದ್ಘಾಟನೆ ಮಾಡಿ ಅಂತ ಹೇಳಿ ಕಳಿಸಿದ್ರು. ಆಮೇಲೆ ನೋಡಿದರೆ ವಾರ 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 ಬಸ್ಸುಗಳಲ್ಲಿ, ಕಾರುಗಳಲ್ಲಿ, ವ್ಯಾನ್ಗಳಲ್ಲಿ, ಮೆಟಡಾರ್ಗಳಲ್ಲಿ ಬಂದು ಎಲ್ಲರೂ ಒಂದೊಂದು ಮೆಟ್ಲಿಗೆ ವಿಷ್ಣು ಸಹಸ್ರನಾಮ ಒಂದೊಂದು ಶ್ಲೋಕ ಹೇಳ್ತಾ 108ನೇ ಶ್ಲೋಕ ಹೇಳ್ತೀವಿ. ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರಿ ಚಂದಕಿ ಶ್ರೀಮನ್ ನಾರಾಯಣೋರ್ ವಿಷ್ಣು ವಾಸುದೇವ ವಿರಕ್ಷತು ಹೇಳಿದ ತಕ್ಷಣ ಗೋವರ್ಧನ ಗಿರಿಧಾರಿ ಕೃಷ್ಣನ ದರ್ಶನ ಆಗೋಯ್ತಲ್ಲ, ಜನ್ಮ ಸಾರ್ಥಕ ಅಲ್ವೇನ್ರಿ ಇದು?
ಇದನ್ನು ಸೃಷ್ಟಿ ಮಾಡಿದರು ಮಹಾನುಭಾವರು. ಎರಡನೇದು ಹೇಳ್ಕೊಂಬುದು ನಾಮಸ್ಮರಣೆ. ವಿಷ್ಣು ಸಹಸ್ರನಾಮ ಬಿಟ್ಟರೆ ಕಲಿಯುಗಕ್ಕೆ ಬೇರೆ ಯಾವುದೂ ಇಲ್ಲ, ಇಲ್ಲ, ಇಲ್ಲ. ಏಷಮೇ ಸರ್ವಧರ್ಮಾಣಾಂ ಧರ್ಮೋಧಿಕತಮೋಮತಃ. This and this alone is supreme. This and this alone is wonderful. This is ultimate. This is extraordinarily great. This is remarkably great. ಇದಕ್ಕಿಂತ ಅದ್ಭುತ ಇನ್ನೊಂದಿಲ್ಲಪ್ಪ ಕಲಿಯುಗಕ್ಕೆ. ಯಾತಕ್ಕೆ ಅಂತಾನೆ ಧರ್ಮರಾಜ. ಅವ್ರು ಹೇಳ್ತಾರೆ, ಧರ್ಮರಾಜ ಹೇಳ್ತಾನೆ, ಸ್ವಾಮಿ ಕಲಿಯುಗದ ಜನ ಅಲ್ಪಾಯುಷಿಗಳ ಸ್ವಾಮಿ, ಅಲ್ಪಮತಿಗಳ ಸ್ವಾಮಿ, ರಾಗಪೀಡಿತರ ಸ್ವಾಮಿ, ರೋಗಪೀಡಿತರ ಸ್ವಾಮಿ, ಗೊತ್ತಿಲ್ಲ ಏನು ಸ್ವಾಮಿ ಅವಕ್ಕೆ, ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ ಸ್ವಾಮಿ. ಅಂಥವಕ್ಕೆ ನೀವು ವೇದ ಉಪನಿಷತ್ತು ಎಷ್ಟು ಹೇಳಿದ್ರು ತಲೆಗೆ ಹತ್ತಲ್ಲ. ಆದರೆ ಅಲ್ಲೂ ಸಜ್ಜನರು ಸಾತ್ವಿಕರು ಇದಾರಲ್ಲ, ಸಾಧನ ಮಾಡ್ಕೋಬೇಕಲ್ಲ ಸ್ವಾಮಿ, ಅವ್ರ ಉದ್ಧಾರ ಅವ್ರ ಸಾಧನಕ್ಕೆ ಏನು ಸ್ವಾಮಿ ಮಾರ್ಗ? 33 ಕೋಟಿ ದೇವತೆಗಳಿಗೆ ಅರ್ಥವಾಗಲ್ಲ. ಪ್ಲೀಸ್ ಟೆಲ್ ಮೀ ಕಿಮೇಕಂ ದೈವತಂ ಲೋಕೆ ಕಿಮ್ಮಾಪೇಕಂ ಪರಾಯಣಂ. ಅದೇನು ಧರ್ಮ ಸ್ವಾಮಿ? ಮೋಕ್ಷ ಧರ್ಮ, ಪ್ರವೃತ್ತಿ ಧರ್ಮ, ನಿವೃತ್ತಿ ಧರ್ಮ, ಭೂಧರ್ಮ, ದೇವಧರ್ಮ, ಕಾಂತಾರ ಧರ್ಮ, ಇವೆಲ್ಲ ಧರ್ಮಗಳನ್ನು ಯಾವ ಹೌಸ್ ವೈಫು, ಯಾವ ಚಿಲ್ಡ್ರನ್ನು, ಯಾವ ಸ್ಟೂಡೆಂಟ್ ಅರ್ಥ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡೋಕ್ಕಾಗುತ್ತೆ? ಸಿಂಪಲ್ ಆಗಿರೋದು ಒಂದು ಧರ್ಮ, ಈಸಿಲಿ ಅಂಡರ್ಸ್ಟ್ಯಾಂಡಬಲ್ ಒಂದು ಧರ್ಮ, ಈಸಿಲಿ ಡೈಜೆಸ್ಟಬಲ್ ಒಂದು ಧರ್ಮ, ಈಸಿಲಿ ಇಂಪ್ಲಿಮೆಂಟಬಲ್ ಧರ್ಮ. House wife, children, students, senior citizens, everybody must be able to get it, grasp it, understand it and implement it immediately then and there. ಅಂಥದ್ದೊಂದು ಧರ್ಮ ಇದ್ದರೆ ಕೋ ಧರ್ಮ ಸರ್ವಧರ್ಮಾನಾಂ ಪರಮಮತಃ. ಸ್ವಾಮಿಯ ಏನು ಸ್ವಾಮಿ ನೀವು 54 ದಿನಗಳ ಕಾಲ ಸ್ತೋತ್ರವನ್ನು, ಮಂತ್ರವನ್ನು, ಸ್ತೋತ್ರ ಸಾಗರ ನೀವು ಸುರಿಮಳೆ ಮಾಡಿಬಿಟ್ರಲ್ಲ ಭೀಷ್ಮಾಚಾರ್ಯರೇ. ಕಲಿಯುಗದಲ್ಲಿ ಯಾರಿಗೆ ಟೈಮ್ ಇದೆ, ಯಾರಿಗೆ ಪೇಷನ್ಸ್ ಇದೆ ಈ ಪಾಟಿ ಸ್ತೋತ್ರಗಳನ್ನು ಮಂತ್ರಗಳನ್ನು ಗಟ್ಟಿ ಮಾಡಿಕೊಂಡು ಹೇಳೋದಕ್ಕೆ? ಅದಕ್ಕೆ as a sense and essence cream of all the mantras, ಮಹಾಮಂತ್ರಾಸ್, ಬೀಜ mantras, ಕೀಲಕ mantras, get me one mantra, one mantra which is much more powerful than all the mantras that you have told me for 54 days incessantly and continuously. Please, ಒಂದು ಮಂತ್ರ. ಯಾವ ಮಂತ್ರ ಜಪ ಮಾಡಬೇಕು? ಕಿಂಜಪನ್ಮುಚ್ಯತೆ ಜಂತುರ್ ಜನ್ಮ ಸಂಸಾರ ಬಂಧನ. ದಯವಿಟ್ಟು ಒಂದು ಮಂತ್ರ ಹೇಳ್ಕೊಳ್ಳಿ, ಅದು ಜಪ ಮಾಡಿದರೆ ಜನ್ಮ ಸಂಸಾರಗಳ ಬಂಧನದಿಂದ ಬಿಡುಗಡೆ ಆಗಬೇಕು, ದುಃಖ ದುಗುಡಗಳಿಂದ ಬಿಡುಗಡೆ ಆಗಬೇಕು, ಆದಿ ವ್ಯಾಧಿಗಳಿಂದ ಬಿಡುಗಡೆ ಆಗಬೇಕು, ರೋಗ ರುಜಿನಗಳಿಂದ ಬಿಡುಗಡೆ ಆಗಬೇಕು, ರೋಗಾರ್ಥೋ ಮುಚ್ಯತೆ ರೋಗ ಬದ್ಧೋ ಮುಚ್ಚೇತ ಬಂಧನ, ಆಪತ್ತುಗಳಿಂದ ಬಿಡುಗಡೆ ಆಗಬೇಕು, ವಿಪತ್ತುಗಳಿಂದ ಬಿಡುಗಡೆ ಆಗಬೇಕು, ಗಂಡಾಂತರಗಳಿಂದ ಬಿಡುಗಡೆ ಆಗಬೇಕು, ಗಂಡಾಂತರದ ಪರಂಪರೆಯಿಂದ ಬಿಡುಗಡೆ ಆಗಬೇಕು. ದಯವಿಟ್ಟು ಅನುಗ್ರಹ ಮಾಡಿ ಸ್ವಾಮಿ. ಭೀಷ್ಮರು ಹೇಳ್ತಾರೆ, ಅರ್ಥ ಆಯಿತು ಧರ್ಮರಾಜ. ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತ್ತೋತಿದ. ಜಗತ್ಪ್ರಭುವಾಗಿರತಕ್ಕಂಥ, ದೇವದೇವನಾಗಿರತಕ್ಕಂಥ, ಅನಾದಿಯಾಗಿರತಕ್ಕಂಥ, ಅನಂತನಾಗಿರತಕ್ಕಂಥ, ಪುರುಷೋತ್ತಮನಾಗಿರತಕ್ಕಂಥ ಆ ಮಹಾವಿಷ್ಣುವಿನ 1000 ಹೆಸರುಗಳನ್ನು ವಿಷ್ಣು ಸಹಸ್ರನಾಮದ ಮೂಲಕ ಹೇಳ್ತಿರಲ್ಲ, ಎದ್ರಿ ಗೆದ್ರಿ.
ಯಾರು ಕೇಳಿಸ್ಕೊಳ್ತಾರೆ? ಶೃಣುಯ ನಿತ್ಯಂ, ಜಸ್ಟ್ ಕೇಳಿಸ್ಕೊಳ್ರಿ ವಿಷ್ಣು ಸಹಸ್ರನಾಮ, ಜನ್ಮ ಸಾರ್ಥಕ. ಹೇಳ್ಕೊಂಡ್ರೆ, ಪ್ರತಿನಿತ್ಯ ಹೇಳ್ಕೊಂಡ್ರೆ ನತೇಯಂತಿ ಪರಾಭವಂ ನಮೈತೆ, ನಿಮ್ಮ ಜೀವನದಲ್ಲಿ ಸೋಲಿಲ್ಲ, ಸೋಲಿಲ್ಲದ ಸರ್ದಾರರಾಗ್ತೀರಾ. ವಿಷ್ಣು ಸಹಸ್ರನಾಮ ಸ್ಟಾರ್ಟ್ ಮಾಡಿ. ನತೇಯಂತಿ ಪರಾಭವ ಇಲ್ಲ, ಅಪಜಯ ಇಲ್ಲ, ಅಪಶಕುನ ಇಲ್ಲ, ಅಪಮೃತ್ಯು ಇಲ್ಲ. ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ಅಪಮೃತ್ಯು ಇಲ್ಲ, ಅಪಶಕುನ ಇರೋದಿಲ್ಲ, ಅಪಜಯ ಇರೋದಿಲ್ಲ, ಪರಾಭವ ಇರೋದಿಲ್ಲ. ಅಷ್ಟದ್ಭುತ ಅದು. ಆದರೆ ವಿಷ್ಣು ಸಹಸ್ರನಾಮ ಯಾರು ಬೇಕಾದರೂ ಹೇಳ್ಕೋಬೋದು, ಎಲ್ಲಿ ಬೇಕಾದರೂ ಹೇಳ್ಕೋಬೋದು, ಯಾವಾಗ ಬೇಕಾದ್ರೂ ಹೇಳ್ಕೋಬೋದು. ಆದರೆ ನದಿ ದಡೆಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ, ಪರಮಾತ್ಮನ ವಿಶೇಷವಾಗಿರತಕ್ಕಂಥ ಸನ್ನಿಧಾನ ಇರತಕ್ಕಂಥ ಸ್ಥಳಗಳಲ್ಲಿ, ಪ್ರಾಚೀನ ಕ್ಷೇತ್ರಗಳಲ್ಲಿ ಹೇಳ್ಕೊಂಡಾಗ 108, ಒಂದು ಸಲ ವಿಷ್ಣು ಸಹಸ್ರನಾಮ ಹೇಳ್ಕೊಂಡಾಗ 108 ವಿಷ್ಣು ಸಹಸ್ರನಾಮ ಹೇಳಿದರೆ ಎಷ್ಟು ಫಲನೋ ಪುಣ್ಯ ಫಲನೋ ಅಷ್ಟು ಪುಣ್ಯ ಫಲ ಅಂಥ ತೀರ್ಥಕ್ಷೇತ್ರಗಳಲ್ಲಿ ದೈವಿ ಸನ್ನಿಧಾನ ಇರತಕ್ಕಂಥ ಪವಿತ್ರ ಪ್ರಾಚೀನ ತಾಣಗಳಲ್ಲಿ ಹೇಳ್ಕೊಂಡ್ರೆ ಬರುತ್ತೆ ಅನ್ನೋದು ಮಾತಿದೆ. ಇವತ್ತು ಮರು ನೈಮಿಷಾರಣ್ಯ ಇಲ್ಲಿ ಸೃಷ್ಟಿಯಾಗಿದೆ. ಇಲ್ಲಿ ವಿಷ್ಣು ಸಹಸ್ರನಾಮ ಕ್ಷೇತ್ರ ಹೊಸನಗರದಲ್ಲಿ ಸೃಷ್ಟಿಯಾಗಿದೆ. ಅಲ್ಲಿ ಯಾರು ಬಂದು ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವ್ರನ್ನ ಲೈಫಲ್ಲಿ ಪಿಕ್ನಿಕ್ ಹೋಗ್ತೀರಾ, ಹನಿಮೂನ್ಗೆ ಹೋಗ್ತೀರಾ, ಈಗ ಎಲ್ಲ ಫ್ಯಾಮಿಲಿಯವ್ರು ಫಾರಿನ್ಗೆ ಹೋಗ್ತಿದ್ದೀರಾ, ಎಲ್ಲ ಫಾರಿನ್ ಟೂರ್ಗೆ ಹೋಗ್ತೀರಾ, ಫಾರಿನ್ ಟೂರ್ಗೆ ಹೋಗಿ 4 ದಿನ ಎಂಜಾಯ್ ಮಾಡ್ಕೊಂಬರ್ತೀರಾ. ಆದರೆ ನಿಮ್ಮ ಜೀವನ ಪೂರ್ತಿ ಮೆಮೊರಬಲ್ಲು, ಚೆರಿಷಬಲ್ಲು, ಡಿಲೆಕ್ಟಬಲ್ಲು, ಲೈಟ್, ಡಿಲೈಟ್, ಎನ್ಲೈಟನ್ಮೆಂಟ್ ಬೇಕಾ? ಬನ್ನಿರಿ, ಇಲ್ಲಿಗೆ ಬನ್ನಿರಿ, ವಿಷ್ಣು ಸಹಸ್ರನಾಮ ಹೇಳ್ರಿ. ಅಲ್ಲಿಗೆ ಬನ್ನಿ, ವಿಷ್ಣು ಸಹಸ್ರನಾಮ ಹೇಳಿ. ಈಗ ಸ್ವಾಮಿಗಳು ಇನ್ನೊಂದು ಅನುಗ್ರಹ ಮಾಡಿದ್ದಾರೆ. ಏನಂದರೆ, ನಮ್ಮದು it's A poor mind, ಎಷ್ಟು ಸಲ ಹೇಳ್ಕೊಂಡ್ರೂ ಮರ್ತೋಗುತ್ತವೆ. ಒಂದು greatest thing that we have achieved is losing the memory. ಯಾರಿಗೂ ಏನೂ ಜ್ಞಾಪಕ ಇರಲ್ಲ. ಆದರೆ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ಸ್ಮರಣ, ಪವರ್ಫುಲ್ ಮೆಮೊರಿ, ಸ್ಫುರಣ, ಎಫೆಕ್ಟಿವ್ ಎಕ್ಸ್ಪ್ರೆಷನ್, ಪವರ್ಫುಲ್ ಕಮ್ಯುನಿಕೇಶನ್, ಗ್ರಹಣ, wonderful getting, wonderful grasping, wonderful understanding, avoiding all misunderstanding. ಅದಕ್ಕಿಂತ ಹೆಚ್ಚು ವಿಚಾರಣ, ಉಚ್ಚಾರಣ, ಪರ್ಫೆಕ್ಟ್ ಪ್ರನೌನ್ಸಿಯೇಷನ್, ಪವರ್ಫುಲ್ ಪ್ರನೌನ್ಸಿಯೇಷನ್, ನಾಲ್ಗೆ ತಿರುಗುತ್ತೆ. ನಿಮ್ಮ ಮಕ್ಕಳು ಮುಂದೆ ಸಕ್ಸಸ್ ಆಗ್ಬೇಕಾದ್ರೆ the difference between the success and the failure is in your ability to communicate or not having that ability. That is all. So your children, if at all you are longing, you are craving to have great future for your children, you must make them to come to Vishnu Sahasranama, because ಅದು ಅದ್ಭುತವಾದ ಉಚ್ಚಾರಣೆ ಕೊಡುತ್ತೆ, ಪ್ರೊಜೆಕ್ಷನ್, ಪ್ರೆಸೆಂಟೇಷನ್, ಎಫೆಕ್ಟಿವ್ ಕಮ್ಯುನಿಕೇಷನ್ ಅದು ಕೊಡುತ್ತೆ. ವಿಚಾರಣ, ವಿಚಾರಣ ಅಂತಂದರೆ ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟ್, ನಿಮ್ಮ ಬದುಕು, ನಿಮ್ಮ ಭವಿಷ್ಯ, ನಿಮ್ಮ ಸಾಧನೆ, ನಿಮ್ಮ ಸುಖ ನೀವು ಹೇಗೆ ಪ್ರಪಂಚದ ಜೊತೆ ಸ್ಪಂದಿಸ್ತೀರಾ ಅನ್ನೋದ್ರ ಮೇಲೆ that positive, powerful, effective interaction with the people, with the community, with the society, the whole world, the larger world becomes possible, becomes easy, becomes effortless, becomes natural once you come to Vishnu Sahasranama. ಇಂಥ ವಿಷ್ಣು ಸಹಸ್ರನಾಮ ಎಲ್ಲರೂ ಹೇಳ್ಕೊಳ್ಳೇಬೇಕು. ಆದರೆ ವಿಷ್ಣು ಸಹಸ್ರನಾಮ ಕ್ಷೇತ್ರಕ್ಕೆ ಬಂದು ಹೇಳ್ಕೊಳ್ಳಿ. ಅಷ್ಟೇ ಅಲ್ಲ, ಸ್ವಾಮಿಗಳು ಲೇಖನ ಯಜ್ಞ ಅಂತ ಮಾಡಿಸಿದ್ದಾರೆ. ಒಂದು ಸಲ ವಿಷ್ಣು ಸಹಸ್ರನಾಮ ಬರೆದ್ರೆ 28 ಸಲ ಹೇಳ್ಕೊಂಡ್ರೆ ಹೇಗೆ ಪರ್ಮನೆಂಟ್ ಇಂಪ್ರೆಷನ್ ಉಳ್ಕೊಳ್ಳುತ್ತೋ, ಒಂದು ಸಲ ಬರೆದ್ರೆ ಆ permanent impression of this expression will come. One expression in writing creates wonderful and permanent impression. ಲೇಖನ ಯಜ್ಞ ಕ್ರಿಯೇಟ್ ಮಾಡಿದ್ದಾರೆ. ಲೇಖನ ಯಜ್ಞದ ಪುಸ್ತಕಗಳು ಸಿಗ್ತಾ ಇದೆ. ನಮ್ಮ ಗ್ಲೋಬಲ್ನವರು ಮೈಸೂರಲ್ಲಾಗಲಿ ಹುಬ್ಳಿನಲ್ಲಾಗಲಿ ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರ ಎಲ್ಲ ಕಡೆ ಸಿಗ್ತಾ ಇದೆ. ಅದರಲ್ಲಿ ನಮ್ಮ ಸ್ವರ್ಣಗೌರಿ ಅಂತಲೂ she has succeeded in giving wide publicity for it. ಇವತ್ತು ಆ ಪುಸ್ತಕ ಏನಿಲ್ಲ, ಸಿಂಪಲ್ ಬುಕ್ಕು. ನೀವು ಹೋಟ್ಲಿಗೆ ಹೋದರೆ 500 ರೂಪಾಯಿ ಖರ್ಚು ಮಾಡ್ತೀರಾ. ಒಂದು ಪುಸ್ತಕ ತಗೊಳ್ಳಿ, ಕೂತ್ಕೊಳ್ಳಿ, ದೇವ್ರಿಗೆ ನಮಸ್ಕಾರ ಮಾಡಿ, ವಿಷ್ಣು ಸಹಸ್ರನಾಮ ಹೇಳ್ತಾ ಹೋಗಿ ಬರಿತಾ ಹೋಗಿ, ಹೇಳ್ತಾ ಹೋಗಿ ಬರಿತಾ ಹೋಗಿ. ಹೇಳ್ತಾ ಹೋಗತಕ್ಕಂಥದ್ದು ನಾಲಿಗೆಗಾದರೆ ಬರಿತಾ ಹೋಗೋದು ಹೃದಯಕ್ಕಾಗುತ್ತೆ, ಹೃದ್ಗತ ಆಗುತ್ತೆ. It will be imbibed in you, it will be imbibed in you. ಅದಕ್ಕೆ ಬಂದು ನೀವು ಒಬ್ಬೊಬ್ಬರು ಒಂದು ಕನಿಷ್ಠ 100 ಜನ ಸಂಪರ್ಕ ಮಾಡಿ 100 ಪುಸ್ತಕಗಳನ್ನು ಕೊಡಿಸಿ ಲೇಖನ ಯಜ್ಞದ ಯೋಜನೆಯನ್ನು ಯಶಸ್ವಿ ಮಾಡಿ ನೋಡಿ. ಕಾಮಧೇನುವನ್ನು ಪೂಜೆ ಮಾಡತಕ್ಕಂಥ ಮಹಾನುಭಾವರು, ಶರಾವತಿಯನ್ನು ಪೂಜೆ ಮಾಡತಕ್ಕಂಥ ಮಹಾನುಭಾವರು, ಪ್ರಕೃತಿಯನ್ನು ನಿತ್ಯ ಹರಿದ್ವರ್ಣದ ಕಾಡುಗಳನ್ನು ಪೂಜೆ ಮಾಡತಕ್ಕಂಥ ಮಹಾನುಭಾವರು, ಪರ್ವತವನ್ನು ಪೂಜೆ ಮಾಡತಕ್ಕಂಥ ಮಹಾನುಭಾವರು, ಚಂದ್ರಮೌಳೇಶ್ವರನನ್ನು ಪೂಜೆ ಮಾಡತಕ್ಕಂಥ ಮಹಾನುಭಾವರು, ಪ್ರತಿನಿತ್ಯ ಭಕ್ತಿ ರಸವಾದ ಅದ್ಭುತವಾಗಿರತಕ್ಕಂಥ ಸಮರ್ಪಣ ಪೂಜೆಯನ್ನು ಮಾಡತಕ್ಕಂಥ ಮಹಾನುಭಾವರು ಈ ಕಲಿಯುಗದಲ್ಲಿ ಸಿಗ್ತಾರ ಸ್ವಾಮಿ, ಸಿಗ್ತಾರ. ಸಾಕ್ಷಾತ್ ಭಾರತದ ಧರ್ಮದೇವತೆ ನಡ್ಕೊಂಡು ಬಂದರೆ ಹೇಗಿರ್ತಾಳೋ ಹಾಗಿದ್ದಾರೆ ನಮ್ಮ ರಾಘವೇಶ್ವರ ಸ್ವಾಮಿಗಳವರು. ಇವತ್ತು ಹೇಳ್ತೀನಿ ನೋಡಿ, whole world is coming to the shastric knowledge, Vedic knowledge, enlightenment of the Vedas. ವೇದದ ಶಾಸ್ತ್ರದ ಅದ್ಭುತವಾಗಿರತಕ್ಕಂಥ ಆರ್ಷೇಯ ಜ್ಞಾನದ ಕಡೆ ಪ್ರಪಂಚದ ಮಹಾದ್ಭುತವಾಗಿರತಕ್ಕಂಥ ಮೆದುಳುಗಳು, ಮನಸ್ಸುಗಳು, ಬುದ್ಧಿಗಳು, ಚಿತ್ತಗಳು, ಚೈತನ್ಯಗಳು ಧಾವಿಸಿ ಧಾವಿಸಿ ಬರ್ತಾ ಇದೆ. ಅದೆಲ್ಲದರ ಕೇಂದ್ರ ಶಕ್ತಿಯಾಗಿ, ಕೇಂದ್ರ ಸಂಸ್ಥೆಯಾಗಿ ರೂಪಿತವಾಗ್ತಾ ಇದೆ ಈ ವಿಶ್ವವಿದ್ಯಾನಿಲಯ. ಇಲ್ಲಿ ಲಾಸ್ಟ್ ಇಯರು ಇವತ್ತು ನನಗೇನು ಸನ್ಮಾನ ಮಾಡಿದರು, ಈ ಸನ್ಮಾನ ಒಬ್ಬರಿಗೆ ಆಯ್ತು ಲಾಸ್ಟ್ ಇಯರು. ಅವರು ಇಸ್ರೋದ ಚೇರ್ಮನ್ ಆಗಿದ್ದಂಥವ್ರು, ಇಸ್ರೋ ಚೇರ್ಮನ್ ಆಗಿದ್ದಂಥವ್ರು. ನಾನು ತುಂಬ ಜನ ನನ್ನ ಹತ್ರ ಡಿಸ್ಕಸ್ ಮಾಡಿದರು, ಮಠ ಸ್ವಾಮಿಗಳು, ವೇದ ಉಪನಿಷತ್ತುಗಳು, ಅಟ್ the most ಅಂದರೆ ವಿಷ್ಣು ಸಹಸ್ರನಾಮ, ಅದಕ್ಕೂ ಇಸ್ರೋಗೂ ಏನ್ರಿ ಸಂಬಂಧ ಅಂತ ನನಗೆ ಅದೇನು not in bad taste, connectivity question ಅಂತ ಕೇಳಿದರು. ನಾನು ಹೇಳಿದೆ, ISRO scientists of India ಇಡೀ ಜಗತ್ತಿನ ಗಮನ ಸೆಳ್ಕೊಂಡಿದ್ದಾರೆ ಇವತ್ತು, ಇಡೀ ಜಗತ್ತಿನ ಗಮನ ಸೆಳ್ಕೊಂಡಿದ್ದಾರೆ. ಆದರೆ ಇವರೆಲ್ಲರ ಗಮನ ಇಲ್ಲಿದೆ. Scientists, technocrats, space scientists, advanced scientific and technological knowledge ಅಂತ ಏನು ಕರೀತಾ ಇದ್ದಾರೆ ಇವತ್ತು. ಅಮೇರಿಕಾದ ಸೈಂಟಿಸ್ಟ್ಗಳ ಮಾತುಗಳನ್ನು ನೀವು ಕೇಳಿಸ್ಕೊಳ್ಳಿ. ಭಾರತದ ಪ್ರಾಚೀನವಾಗಿರತಕ್ಕಂತಹ ಅದ್ಭುತ ಜ್ಞಾನ ಸಂಪದದ ಕಡೆಗೆ ನಮ್ಮ ಮನಸ್ಸು, ನಮ್ಮ ಬುದ್ಧಿ ತಿರುಗಬೇಕು ಅಂತ ಓಪನ್ ಕಾಲ್ ಕೊಡ್ತಾ ಇದ್ದಾರೆ ಎಲ್ಲರೂ. ಅದು ಇಂಡಿಯಾದಲ್ಲಿ concerted effort, organised effort, coordinated effort ಆಗ್ತಿಲ್ಲ. ಒಂದು ಹಳ್ಳಿನಲ್ಲಿ ಒಬ್ಬ ಮಹಾವಿದ್ವಾಂಸ ಒಂದು ಶಾಸ್ತ್ರ ಹೇಳ್ತಾ ಇರ್ತಾರೆ, ಒಂದು ಹಳ್ಳಿನಲ್ಲಿ ಮಹಾವಿದ್ವಾಂಸ ಒಂದು ಶಾಸ್ತ್ರ ಹೇಳ್ತಾ ಇರ್ತಾರೆ. ಓಕೆ, 10 ಜನ ವಿದ್ವಾಂಸರು ಕಾರ್ತಿಕ ಮಾಸದಲ್ಲಿ ಒಂದು ದೇವಸ್ಥಾನಕ್ಕೆ ಬಂದು ಒಂದು ಹೇಳಿ, ಇವತ್ತು ಘನ ಎಷ್ಟು ಚೆನ್ನಾಗಿ ಘನ ಹೇಳಿದರು. ಆದರೆ ಒಬ್ಬ ವಿದ್ವಾಂಸ ಹಳ್ಳಿದಲ್ಲಿ ಕೂತ್ಕೊಂಡು ಶಾಸ್ತ್ರ ಹೇಳೋದಕ್ಕೂ organised, concerted, coordinated, globally attract ಮಾಡತಕ್ಕಂಥ ಇಂಥ ವಿಶ್ವವಿದ್ಯಾಲಯದ ಮೂಲಕ ನಮ್ಮ ಪ್ರಾಚೀನ ಚಿಂತನೆಗಳು, ವಿಚಾರಗಳು, ವಿಜ್ಞಾನಗಳು, ಸುಜ್ಞಾನಗಳು, ಪ್ರಜ್ಞಾನಗಳು ಇದು ಬಂದಾಗ ಇಡೀ ಜಗತ್ತು ತಿರುಗಿ ನೋಡುತ್ತೆ ಈ ಕಡೆ. ಇವತ್ತು ಜಗತ್ತಿಗೆ ಬೇಕಾಗಿದೆ, ಕೊಡೋರಿರಲಿಲ್ಲ. No government dared, no government cared, but supreme government and super government of our Swamiji, he dared, he cared for it. ಇವತ್ತು ಕೊಡಕ್ಕೆ ಪ್ರಾರಂಭ ಮಾಡಿದ್ದಾರೆ ನೋಡಿ. ಲಾಸ್ಟ್ 8 ಇಯರ್ಸ್ ಹಿಂದೆ ಬರೇ ಕಲ್ಲು ಮುಳ್ಳು ಏನೂ ಇರಲಿಲ್ಲ, ಗಿಡ ಗಂಟಿ ಬಿಟ್ಟರೆ. 8 ಇಯರ್ಸ್ಗೆ ಒಂದು ಯೂನಿವರ್ಸಿಟಿ ಬಂದಿದೆ ಇವತ್ತು, ವಿದ್ಯಾರ್ಥಿಗಳು ಬಂದಿದ್ದಾರೆ, ಜಗತ್ತಿನ ಗಮನ ಈ ಕಡೆ ಬಂದಿದೆ. ಇನ್ನು 8 ಇಯರ್ಸ್ಗೆ ಈಗೆಲ್ಲ ಮುಂಚಿನ ಥರ 50 ವರ್ಷ 100 ವರ್ಷ ಬೇಕಾಗಿಲ್ಲ, ಸ್ಪೀಡ್, ಎವ್ರಿಥಿಂಗ್ is speed. ಈಗ ಇನ್ 8 ಇಯರ್ಸ್ಗೆ ಪ್ರಪಂಚದ ಅತ್ಯಂತ ಶ್ರೇಷ್ಠ ಮೇಧಾವಿಗಳು ಅಂತ ಯಾರು ಅನ್ಸ್ಕೋತಾರೆ ವಿಜ್ಞಾನದ ಫೀಲ್ಡಲ್ಲಿ, ಸ್ಪೇಸ್ ಫೀಲ್ಡ್ನಲ್ಲಿ, ಅಲ್ಲಿ ನ್ಯೂಕ್ಲಿಯರ್ ಫೀಲ್ಡ್ನಲ್ಲಿ, ಅವರೆಲ್ಲ ಇಲ್ಲಿಗೆ ಬಂದು ಸ್ವಾಮಿಗಳಿಗೆ ಶರಣಾಗಿ ಇಲ್ಲಿಂದ ಜ್ಞಾನವನ್ನು ಪಡ್ಕೊಂಡು ಹೋಗತಕ್ಕಂಥ ಕಾಲ ಬರುತ್ತೆ. Creation of the thought. ಈ ಮಠಗಳು, ನಮ್ಮ ಮಠಗಳು ಇರತಕ್ಕಂಥದ್ದು creation of the values, creation of the character, creation of the confidence, creation of the conviction, creation of the wonderful thoughts. ಆ ಕೊಡಬೇಡ, ಅದಕ್ಕೆ ಕಾನ್ಫಿಡೆನ್ಸ್ ಬೇಕು, ಕನ್ವಿಕ್ಷನ್ ಬೇಕು. He conceives it. Swamiji speciality ಏನು ಅಂದರೆ, he conceives it, he believes it and he achieves it. ಇಂಥ ಅದ್ಭುತವಾಗಿರತಕ್ಕಂಥ ಸಾಮ್ರಾಜ್ಯವನ್ನು ವಿದ್ಯಾರಣ್ಯರು ಬಂದರು. ಇಬ್ಬರು ಹುಡುಗರು ಪಾಠ ಕೂತಿದ್ರು, ಪುಸ್ತಕ ಕೊಡ್ತಿದ್ರು ಹಿಂಗೆ, ಏಯ್ ಪುಸ್ತಕ ಏನು ಓದ್ತೀರ, ಮುಚ್ಚಿರಪ್ಪ. ಯಾಕೆ ಯಾಕೆ ಗುರುಗಳೇ?
ಏಳು ಸಾಯನ ಕಟ್ಟು ಗ್ರಂಥ, ಕಟ್ಟಿದ ಗ್ರಂಥ ಏಳೋ ಮೇಲೆ ಏನು ಸಾಮ್ರಾಜ್ಯ ಕಟ್ಟಬೇಕು. ಇಬ್ಬರು ಹುಡುಗರು ಸ್ವಾಮಿ, ಹಳ್ಳಿ ಹುಡುಗರು, ಏನಿಲ್ಲ, ಬರೀ ವೇದ ಹೇಳ್ಕೊಂಡಿದ್ದೀವಿ, ಸಾಮ್ರಾಜ್ಯ ಆಗುತ್ತೆ ಕಣೋ, it is possible. ವಿದ್ಯಾರಣ್ಯರ ಮಾತಿನ ಹಿಂದೆ ಇರತಕ್ಕಂಥ power, super power, supreme power, ಶಕ್ತಿ ಎಷ್ಟಿತ್ತು ಅಂದರೆ ಆಯಿತು ವಿಜಯನಗರ ಸಾಮ್ರಾಜ್ಯ. ಅಂಥ ಸೂಪರ್ ಪವರ್, ಸುಪ್ರೀಂ ಪವರ್ ಸ್ವಾಮಿಗಳಲ್ಲಿ ಇದೆ ಇವತ್ತಿನ ದಿನ. ಇಲ್ಲಿ ಅಂಥದ್ದೊಂದು ಸಾಮ್ರಾಜ್ಯ, ವಿದ್ಯಾ ಸಾಮ್ರಾಜ್ಯ ಬರ್ತಾ ಇದೆ, ಜ್ಞಾನ ಸಾಮ್ರಾಜ್ಯ ಬರ್ತಾ ಇದೆ, ಶಾಸ್ತ್ರ ಸಾಮ್ರಾಜ್ಯ ಬರ್ತಾ ಇದೆ, ಕಾವ್ಯ ಸಾಮ್ರಾಜ್ಯ ಬರ್ತಾ ಇದೆ. ಸಜ್ಜನರನ್ನು, ಸಾತ್ವಿಕರನ್ನು, ಒಳ್ಳೆಯ ಮನಸ್ಸು, ಒಳ್ಳೆಯ ಬುದ್ಧಿ ಇರತಕ್ಕಂಥ ಸರಿ ದೊರೆಗಳನ್ನು ನಿರ್ಮಾಣ ಮಾಡತಕ್ಕಂತಹ ದೊಡ್ಡ ಕೇಂದ್ರ ಆಗ್ತಾ ಇದೆ. ಇಲ್ಲಿಂದ ಜಗತ್ತಿಗೆ ಎಲ್ಲ ಜ್ಞಾನದ ಪ್ರಭೆ ಪೂರ್ತಿ ಹರಡಲಿ ಅನ್ನತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ನನಗೆ ಈ ಒಂದು ಸನ್ಮಾನ, ನನಗೆ I am honoured by California University, I am honoured by Oklahoma University, I am honoured by Sri Lanka University, many many international organisations they have honoured. Karnataka government Rajyotsava ಕೊಟ್ಟಿದೆ, ಎಲ್ಲ ಪ್ರಶಸ್ತಿಗಳು ಬಂದಿದೆ. ಆದರೆ ಎಲ್ಲ ಪ್ರಶಸ್ತಿಗಳಿಗಿಂತ ಅತ್ಯಂತ ಅಮೂಲ್ಯವಾಗಿರತಕ್ಕಂಥ, ಅತ್ಯಂತ ಪ್ರೀತಿಕರವಾಗಿರತಕ್ಕಂಥ ಪ್ರಶಸ್ತಿಯನ್ನು ಸ್ವಾಮಿಗಳಿವತ್ತು ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ಅನುಗ್ರಹ ಮಾಡಿರೋದ್ರಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ದೊಡ್ಡದೊಂದು ವ್ಯಾಸಪೀಠ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅಲ್ಲಿ ಇಲ್ಲಿ ಕತೆ ಹೇಳ್ಬೇಡ, ಮನೇಲಿ ಕೂತ್ಕೋ, ಶಾಸ್ತ್ರಗ್ರಂಥಗಳನ್ನ ಇಟ್ಕೊಂಡು ಅಧ್ಯಯನ ಮಾಡೋಕ್ಕೆ ಶುರು ಮಾಡು, ತಗೋ ದೊಡ್ಡದು ಕೊಟ್ಟಿದ್ದೀನಿ ಅಂತ. ಆಮೇಲೆ ಇದು ಹಾಕಿದ್ದಾರೆ. ಇದು ಹಾಕಿದ್ದಾರೆ ಅಂದರೆ ಸುಮ್ಮನೆ ಇದನ್ನು ಮೂಲೆ ಇಡೋದಕ್ಕಲ್ಲ, ಇದು ಹಾಕ್ಕೊಂಡು ಗಂಟೆಗಟ್ಟಲೆ ಪೂಜೆ ಮಾಡ್ತಾ ಕೂತ್ಕೋ, ಇನ್ನು ದೇವ್ರ ಮುಂದೆ ಕೂತ್ಕೋ. ಅವರಿಗೆ ನನ್ನ ಭಕ್ತಿಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳು ಸಲ್ಲಿಸ್ತಾ, ನನ್ನ ಅತ್ಯಂತ ಆತ್ಮೀಯರಾಗಿರತಕ್ಕಂಥ ಜಿ.ವಿ. ಹೆಗ್ಡೆ ಅವರು, ಡಾಕ್ಟರ್ ಸೀತಾರಾಮು, KP, ಮೋಹನಣ್ಣ, ಶಿವರಾಮ ಎಲ್ಲ ನನಗೆ ಬೆನ್ನಿದ್ದಾಗೆ ಈ ಕೆಲಸ ಮಾಡಬೇಕು ಅಂದರೆ it requires lot of support. ಹಾಗೆ ನನ್ನ ಗ್ಲೋಬಲ್ ವಿಷ್ಣು ಸಹಸ್ರ ಫೆಡರೇಷನ್ ಮಂಗಳ ಮತ್ತು ಭಾಸ್ಕರ್ ಇವತ್ತು ಬಂದಿದ್ದಾರೆ. ಕೃತಶಕ್ತಿಗಳಿದ್ದಂಗೆ they are the terrific bull work ಮಾಡ್ತಕ್ಕಂಥವ್ರು. ಮಂಗಳ 10 ಲಕ್ಷ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರು ಹೆಣ್ಣು ಮಗಳಾಕೆ. 10 ಲಕ್ಷ ವಿಷ್ಣು ಸಹಸ್ರನಾಮ, ಸಾವಿರಾರು ಜನ ವಿಷ್ಣು ಸಹಸ್ರನಾಮ ಹೇಳ್ಕೊಡೋರು ತಯಾರು ಮಾಡಿದ್ದಾರೆ ಆಕೆ. ಅಂಥ ಮಹಾನುಭಾವರು. She is a very very great lady, mystical lady. She looks very simple, very very simple, ಸರಳ ಸಹಜ ಇರತಕ್ಕಂಥ ಮಹಾ ಮೇಧಾವಿನಿ ಆಕೆ. ಅವ್ರ ದಂಪತಿಗಳು ಇವತ್ತು ಬಂದಿದ್ದಾರೆ ಇವತ್ತೆ. ಹಾಗೆ ಮೈಸೂರಿನಲ್ಲಿ ನಮ್ಮ ರಮಾಕಾಂತ್ ಶೆಣೈ ಅವರ ಟೀಮು ಎವ್ರಿ ಡೇ ಆಲ್ಮೋಸ್ಟ್ ಬೇರೆ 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 ಕಡೆ ವಿಷ್ಣು ಸಹಸ್ರ ಮಾಡ್ತಿದ್ದಾರೆ. ಅದಕ್ಕಿಂತ ಹೆಚ್ಚು ಅಂದರೆ ಹುಬ್ಬಳ್ಳಿನಲ್ಲಿ ದಯಾನಂದರ ಒಂದು ಟೀಮ್ ಬಂದಿದ್ದಾರೆ ಇವತ್ತು. ಗ್ರೇಟ್, ಇಡೀ ಹುಬ್ಬಳ್ಳಿನಲ್ಲೇ ಒಂದು ವೈಬ್ರೇಷನ್ ತರಂಗೋತ್ತುಂಗ ತರಂಗ ಕ್ರಿಯೇಟ್ ಮಾಡತಕ್ಕಂಥ ರೀತಿಯಲ್ಲಿ ಹುಬ್ಬಳ್ಳಿನಲ್ಲಿ ವಿಷ್ಣು ಸಹಸ್ರನಾಮದ ದೊಡ್ಡ ಒಂದು ಮೂಮೆಂಟ್ ಕ್ರಿಯೇಟ್ ಮಾಡ್ತಿದ್ದಾರೆ. A global is doing its best to bring ವಿಷ್ಣು ಸಹಸ್ರನಾಮದ ಮೂಲಕ ಸಾತ್ವಿಕತೆ, ಸಜ್ಜನಿಕೆ, ಮಾನವೀಯತೆಯನ್ನು ಹರಿಸತಕ್ಕಂಥ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಗುರುಗಳ ಅನುಗ್ರಹ ಬೇಕು. ನಾನು ಕಣ್ಣಲ್ಲಿ ನೋಡೋವಾಗಲೇ, ನಾನು ಸಂತೋಷ ಪಡೋವಾಗಲೇ ಈ ವಿಷ್ಣು ಸಹಸ್ರನಾಮ ಶಕ್ತಿ ಕೇಂದ್ರ ಏನು ಮಾಡಿದ್ದಾರೆ ಅವರು, ವಿಷ್ಣು ಕ್ಷೇತ್ರ ಅಂತ ಏನು ಮಾಡಿದ್ದಾರೆ, ಅಲ್ಲಿಗೆ ಜಗತ್ತಿನ ಬೇರೆ ಬೇರೆ ದೇಶದ ವಿಷ್ಣು ಸಹಸ್ರನಾಮ ಮಂಡಳಿಗಳು ಬಂದು ಅಲ್ಲಿ ವಿಷ್ಣು ಸಹಸ್ರನಾಮ ಹೇಳೋ ಹಾಗಾಗಲಿ. ಅಂಡ್ ನೆಕ್ಸ್ಟ್ ಇಯರಿಂದ ಪ್ರಾರಂಭ ಮಾಡಿ all India Vishnu Sahasranama conferences, over 1 or 2 years international Vishnu Sahasranama conference ಅಲ್ಲಾಗಲಿ, ವಿಷ್ಣು ಸಹಸ್ರನಾಮ ರಿಸರ್ಚ್ ಮಾಡಬೇಕು ಅನ್ನೋರು ಅಲ್ಲಿಗೆ ಬಂದು ಮಾಡಲಿ ಅನ್ನೋ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೀನಿ. ತಮ್ಮ ಅನುಗ್ರಹದ ಅಮೃತಧಾರೆ ನನ್ನನ್ನು, ನಮ್ಮ ಮನೆಯವ್ರನ್ನ ನಿರಂತರ ಕಾಯ್ತಾ ಇರಬೇಕು. ನಮ್ಮ ಮಕ್ಕಳು ವಿಷ್ಣು ಸಹಸ್ರನಾಮ ಹೇಳ್ತಾರೆ, ಎಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೂ ಗೊತ್ತು Vishnu Sahasranama is the stamp. Vishnu Sahasranama ಇಲ್ಲ ಅಂದವ್ರಿಗೆ ಸ್ಟ್ಯಾಂಪೇಡ್, ವಿಷ್ಣು ಸಹಸ್ರನಾಮ ಇದ್ದವ್ರಿಗೆ ದೇವರ ಸ್ಟ್ಯಾಂಪು, ದೇವರ ಅಕ್ನಾಲಜ್ಮೆಂಟ್, ದೇವರ ಸಿಗ್ನೇಚರು. ನೀವು ಅನುಗ್ರಹ ನಮಗಿರಬೇಕು ಅಂತ ಹೇಳಿ ಮಾತು ಮುಗಿಸ್ತೇನೆ.